ನೋಡಪ್ಪ, ಶುಗರ್ದವರು ಏನೇನು ತಿನ್ನಬೇಕು ಅಂದರೆ ತರಕಾರಿ, ಯಾವ್ಯಾವ ಥರ ಹಣ್ಣುಗಳು ಬೆಳೀತವೆ ಹಣ್ಣೆಲ್ಲ ತಿನ್ನಬೇಕು, ಸೊಪ್ಪುಗಳು ತಿನ್ನಬೇಕು. ಸೀತಾಫಲ ತಿನ್ನಿ, ಅದು ಒಳ್ಳೆಯದು. ರಾಮಫಲ ತಿನ್ನಿ, ಅದು ಒಳ್ಳೆಯದು. ಎಲ್ಲಕ್ಕಿಂತ ಒಳ್ಳೆಯದು ಲಕ್ಷ್ಮಣ ಫಲ. ಆ ಲಕ್ಷ್ಮಣ ಫಲ ತಿಂದರೆ ಕ್ಯಾನ್ಸರ್ ಇದ್ದರೂ ಹೊರ್ಟೋಗ್ಬಿಡುತ್ತೆ. ಅದರಿಂದ ಅದನ್ನೇ ಹೆಚ್ಚಿಗೆ ಬೆಳೀಬೇಕು. ಎಲ್ಲ ನಾಡಿನಲ್ಲೂ, ಇಂಡಿಯಾದಲ್ಲಿ ಎಲ್ಲ ಅದನ್ನೇ ಹೆಚ್ಚಿಗೆ ಬೆಳೀಬೇಕು. ಫಾರಿನ್ ಹಣ್ಣಂತೆ, ಜಪಾನ್ ಹಣ್ಣಂತೆ, ಲಂಡನ್ ಹಣ್ಣಂತೆ, ಅವೆಲ್ಲ ಸುಳ್ಳು. ಅವೆಲ್ಲ ನಾವು ತಿನ್ನೋಕ್ಕೂ ಆಗೋಲ್ಲ, ತಿಂದರೆ ನಮ್ಗೆ ಹಿಡ್ಸೋದು ಇಲ್ಲ. ನಮ್ಮ ನಾಡನ್ನೇ ನಮಗೆ ಇಷ್ಟ. ಅದಕ್ಕೋಸ್ಕರ ಲಕ್ಷ್ಮಣ ಫಲ ತಿನ್ನಿ, ಭಾಳ ಒಳ್ಳೆಯದು. ನಾ ಹೇಳಿದ್ದು ಇನ್ನೂ ನಾಲ್ಕು ಮಾತಾಡಬೇಕು ಅಂತಿದ್ದೆ, ಏನೋ ಎಲ್ಲ ಮರ್ತೋಯ್ತು.